ಧರ್ಮೋ ರಕ್ಷತಿ ರಕ್ಷಿತಃ ಈ ಘೋಷವಾಕ್ಯದೊಂದಿಗೆ ಜೀವನ ನಡೆಸುತ್ತಿರುವ ನಾಗಾಸಾಧುಗಳ ಬದುಕೆ ವಿಭಿನ್ನ. ಜಗತ್ತಿನ ಅತಿದೊಡ್ಡ ಧಾರ್ಮಿಕ ಸಮ್ಮೇಳನ ಕುಂಭಮೇಳಕ್ಕೆ ನಾಗಾಸಾಧುಗಳು ಅದೆಲ್ಲಿಂದ ಬರ್ತಾರೋ ಗೊತ್ತಿಲ್ಲ. ಕುಂಭಮೇಳದ ಬಳಿಕ ಎಲ್ಲಿಗೆ ಹೋಗ್ತಾರೆ ಅನ್ನೋದು ಸಹ ಯಾರಿಗೂ ಗೊತ್ತಿಲ್ಲ. ವಿಶೇಷ ಅಂದರೆ ಪ್ರತಿ ಕುಂಭಮೇಳದಲ್ಲೂ ಸಾವಿರಾರು ಸಂಖ್ಯೆಯ ಹೊಸ ನಾಗಾಸಾಧುಗಳು ದೀಕ್ಷೆ ತೆಗೆದುಕೊಳ್ತಾರೆ. ಮೂಲಗಳ ಪ್ರಕಾರ ಈ ವರ್ಷ ಎಲ್ಲ 13 ಅಖಾಡಗಳು ಸೇರಿ ಸರಿಸುಮಾರು 12,000 ಹೊಸ ನಾಗಾಸಾಧುಗಳಿಗೆ ದೀಕ್ಷೆ ನೀಡಲಾಗುತ್ತೆ. 40 ಕೋಟಿಗೂ ಅಧಿಕ ಮಂದಿ ಪಾಲ್ಗೊಳ್ಳುವ ಮಹಾಕುಂಭಮೇಳದಲ್ಲಿ ಕೇವಲ 12,000 ಮಂದಿಗೆ ಮಾತ್ರ ದೀಕ್ಷೆ ಅಂದರೆ ಅಚ್ಚರಿಯಾಗುತ್ತೆ. ಎಲ್ಲರೂ ನಾಗಾಸಾಧುಗಳಾಗಲು ಸಾಧ್ಯವಿಲ್ಲ. ಅದಕ್ಕೂ ಬೇಕಿದೆ ಕಟ್ಟುನಿಟ್ಟಾದ ಅರ್ಹತೆ. ಅದು ಯಾವ ಸೈನ್ಯದ ಆಯ್ಕೆಗಿಂತ ಕಡಿಮೆ ಏನೂ ಇಲ್ಲ. ಈ ಪ್ರಕ್ರಿಯೆಯು ಎಷ್ಟು ಅಸಹನೀಯ, ಪ್ರಯಾಸಕರ, ಕಠಿಣ ಮತ್ತು ಕಷ್ಟಕರವಾಗಿದೆ ಎಂದರೆ ಸಾಮಾನ್ಯ ವ್ಯಕ್ತಿ ನಾಗಾಸಾಧು ಆಗುವುದು ಬಹುತೇಕ ಅಸಾಧ್ಯ. ಪ್ರಪಂಚದ ಅನೇಕ ಸೇನಾ ತರಬೇತಿಯು ನಾಗಾಸಾಧುಗಳ ತರಬೇತಿ ಮತ್ತು ಯೋಗ ಪ್ರಕ್ರಿಯೆಯಿಂದ ಪ್ರೇರಿತವಾಗಿದೆ. ಆದರೆ ನಾಗಾಸಾಧು ಅನುಭವಿಸಬೇಕಾದ ಅಸಹನೀಯ ಉದ್ರೇಕಕಾರಿ ಸಂದರ್ಭಗಳಿಗೆ ಇದನ್ನು ಹೋಲಿಸಲಾಗುವುದಿಲ್ಲ. ಇದು ಹೇಳಿ ಕೇಳಿ 2 ಅಥವಾ 3 ವರ್ಷಗಳ ವ್ಯಾಯಾಮವಲ್ಲ. ಆದರೆ ನಾಗಾಸಾಧು ಆಗಲು ಕನಿಷ್ಠ ಒಂದು ದಶಕ ತೆಗೆದುಕೊಳ್ಳುತ್ತದೆ. ಕೆಲವು ಸಂದರ್ಭಗಳಲ್ಲಿ 20ರಿಂದ 30 ವರ್ಷಗಳು ಹಿಡಿಯುತ್ತೆ ಅಂದರೆ ನೀವು ನಂಬಲೇಬೇಕು. ಕಡು ಕಷ್ಟಗಳಿದ್ದರೂ ಅನೇಕರು ನಾಗಾಸಾಧುಗಳಾಗ್ತಾರೆ ಅಂದರೆ ಅದು ಧರ್ಮದ ಪರವಾಗಿ ಅವರಿಗಿರುವ ಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ. ನಾಗಾಸ್ಥಾನವನ್ನು ಪಡೆಯುವ ಮೊದಲು ನಾಗ ಸಾಧು ಅನುಭವಿಸಬೇಕಾದ ತೀವ್ರ ಪ್ರಕ್ರಿಯೆಯನ್ನು ನಾವು ನಿಮಗೆ ಹೇಳ್ತೀವಿ ಕೇಳಿ. ದೀಕ್ಷೆ ಪಡೆಯುವ ವ್ಯಕ್ತಿಯ ಸಂಪೂರ್ಣ ತನಿಖೆ. ಒಬ್ಬ ವ್ಯಕ್ತಿ ನಾಗಾದೀಕ್ಷೆ ಪಡೆಯಲು ಆಸಕ್ತನಾಗಿದ್ದರೂ ಆತನನ್ನ ಏಕಾಏಕಿ ಅಖಾಡಕ್ಕೆ ಸೇರಿಸಿಕೊಳ್ಳೋದಿಲ್ಲ. ಬದಲಾಗಿ ಆ ವ್ಯಕ್ತಿಯ ಹಿನ್ನೆಲೆಯನ್ನು, ಶ್ರದ್ಧೆಯನ್ನ, ನಿಷ್ಠೆಯನ್ನ ಸಂಪೂರ್ಣವಾಗಿ ಪರಿಶೀಲಿಸಲಾಗುತ್ತದೆ. ಆತ ತನ್ನ ಜೀವನವನ್ನು ಬದಲಾಯಿಸಲು ಉತ್ಸುಕನಾಗಿದ್ದಾನೆ ಎಂದು ಖಚಿತಪಡಿಸಿಕೊಂಡ ನಂತರ ಅವನಿಗೆ ಅಖಾಡದಲ್ಲಿ ಪ್ರವೇಶ ನೀಡಲಾಗುತ್ತದೆ. ನಂತರ ಆ ವ್ಯಕ್ತಿಯು ಬ್ರಹ್ಮಚರ್ಯದ ಸಾಮರ್ಥ್ಯವನ್ನ ನಿರ್ಧರಿಸಲು ಸಾಲು ಸಾಲು ಪರೀಕ್ಷೆಗಳಿಗೆ ಒಳಗಾಗಬೇಕಾಗುತ್ತದೆ. ಈ ಪರೀಕ್ಷಾ ಅವಧಿ 6 ತಿಂಗಳಿನಿಂದ 12 ವರ್ಷಗಳವರೆಗೆ ಇರಲಿದೆ. ಈ ಕಠಿಣ ಪರೀಕ್ಷೆಗಳಲ್ಲಿ ವ್ಯಕ್ತಿ ಉತ್ತೀರ್ಣನಾದರೆ ಮಾತ್ರ ಮುಂದಿನ ತರಬೇತಿಗೆ ಕಳುಹಿಸಲಾಗುತ್ತದೆ.
ನಾಗಾಸಾಧುವಿನ ಮೊದಲ ಮೆಟ್ಟಿಲು ಮಹಾಪುರುಷ. ಬ್ರಹ್ಮಚರ್ಯ, ದೈಹಿಕ, ಲೌಕಿಕ ಪರೀಕ್ಷೆಗಳಲ್ಲಿ ಉತ್ತೀರ್ಣನಾದ ಬಳಿಕ ದೀಕ್ಷೆ ಬಯಸುವ ವ್ಯಕ್ತಿಯನ್ನ ಲೌಕಿಕ ಜಗತ್ತಿನ ಮೆಟ್ಟಿ ನಿಲ್ಲುವ ಮಹಾಪುರುಷನನ್ನಾಗಿ ಮಾಡುವ ಪ್ರಯತ್ನ ಆರಂಭವಾಗುತ್ತದೆ. ಈ ಹಂತದಲ್ಲಿ ಸಾಧಕನಿಗೆ ಅಂದ್ರೆ ನಾಗಾಸಾಧು ದೀಕ್ಷೆ ಪಡೆಯುವ ವ್ಯಕ್ತಿಗೆ ಶಿವ, ವಿಷ್ಣು, ದುರ್ಗಿ, ಸೂರ್ಯ ಹಾಗೂ ಮಹಾಗಣಪತಿಯ ಮಂತ್ರೋಪದೇಶ ನೀಡಿ ಈ 5 ದೇವತೆಗಳನ್ನ ಗುರುವಾಗಿ ನೀಡಲಾಗುತ್ತದೆ. ಜೊತೆಗೆ ಕೈಯಲ್ಲೊಂದು ಕಮಂಡಲ, ಬೂದಿ, ಕಷಾಯ ವಸ್ತ್ರ, ರುದ್ರಾಕ್ಷಿ ಹಾಗೂ ಇನ್ನಿತರ ಆಧ್ಯಾತ್ಮಿಕ ವಸ್ತುಗಳನ್ನ ನೀಡಲಾಗುತ್ತದೆ. ಸಾಧಕನ ಮುಂದಿನ ಹಂತವೇ ಅವಧೂತ ಸ್ಥಿತಿ. ನಾವುಗಳು ಈಗಾಗಲೇ ಸಾಕಷ್ಟು ಅವಧೂತರ ಬಗ್ಗೆ ಕೇಳಿದ್ದೀರಿ. ಇಹಪರ ಎರಡನ್ನೂ ಚಿಂತಿಸುವ ಅಲೌಕಿಕ ಶಕ್ತಿ ಧಾರಣೆ ಮಾಡುವ ಸಾಮರ್ಥ್ಯವುಳ್ಳ ಶಕ್ತಿ ಪುರುಷರು ನಮ್ಮ ನಡುವೆಯೇ ಇದ್ದಾರೆ. ನಾಗಾಶಕ್ತಿ ಪಡೆಯ ಬಯಸುವ ವ್ಯಕ್ತಿ ಮಹಾಪುರುಷ ಹಂತವನ್ನ ಸಾಧಿಸಿದಾಗ ಆತನನ್ನ ಅವಧೂತ ಸ್ಥಿತಿ ತಲುಪಲು ಸಹಾಯ ಮಾಡಲಾಗುತ್ತದೆ. ಅವಧೂತನು ಎಲ್ಲ ಲೌಕಿಕ ಬಾಂಧವ್ಯ ಮತ್ತು ಚಿಂತೆಗಳನ್ನು ಮೀರಿದ ಹಂತವನ್ನು ತಲುಪುತ್ತಾನೆ. ಕೇಶಮುಂಡನ ಮತ್ತು ಪಿಂಡ ಪ್ರದಾನ. ಸಾಧಕನು ಸನ್ಯಾಸ ಮಾರ್ಗವನ್ನ ಆರಿಸಿಕೊಳ್ಳುವ ಮುನ್ನ ತನ್ನ ಪೂರ್ವಾಶ್ರಯಕ್ಕೆ ಅಂತ್ಯ ಹಾಡಬೇಕು. ಹೀಗಾಗಿ ತನಗೆ ತಾನೇ ಅಂತ್ಯಕ್ರಿಯೆ ಮಾಡುವ ಭಾಗವಾಗಿ ಕೇಶಮುಂಡನೆ ಮಾಡಿಸಿ ತನಗೆ ತಾನೇ ಪಿಂಡ ಪ್ರದಾನ ಮಾಡಬೇಕು. ಈ ಮೂಲಕ ತನ್ನ ಸಾಂಸಾರಿಕ ಜೀವನದ ಬಂಧನವನ್ನ ಕಡಿದುಕೊಳ್ಳಬೇಕು. ಈ ಪಿಂಡದಾನವನ್ನು ಅಖಾಡ ಪುರೋಹಿತರ ಮಾರ್ಗದರ್ಶನದಲ್ಲಿ ಮಾಡಲಾಗುತ್ತದೆ. ಕುಟುಂಬ ಮತ್ತು ಜಗತ್ತಿಗೆ ಸಾಧಕನನ್ನು ಸತ್ತವನೆಂದು ಪರಿಗಣಿಸಲಾಗುತ್ತದೆ. ಈಗ ನಾಗನ ಏಕೈಕ ಜವಾಬ್ದಾರಿ ಸನಾತನ ಧರ್ಮ ಮತ್ತು ವೈದಿಕ ಸಂಪ್ರದಾಯವನ್ನು ರಕ್ಷಿಸುವುದು. ಸಂತಾನೋತ್ಪತ್ತಿ ಭಾಗವನ್ನ ನಿಷ್ಕ್ರಿಯಗೊಳಿಸುವಿಕೆ. ಹೆಚ್ಚಾಗಿ ಮೌನಿ ಅಮಾವಾಸ್ಯೆಯ ದಿನವನ್ನ ನಾಗಾಗಳಿಗೆ ದೀಕ್ಷೆ ನೀಡಲು ಆಯ್ದುಕೊಳ್ಳಲಾಗುತ್ತದೆ. ಈ ದೀಕ್ಷೆ ನೀಡುವ ಸಂದರ್ಭದಲ್ಲಿ ಅತ್ಯಂತ ಯಾತನಮಯವಾದ ಪ್ರಕ್ರಿಯೆಗೆ ಸಾಧಕ ಒಳಗಾಗಬೇಕಾಗುತ್ತದೆ. ಈ ಪ್ರಕ್ರಿಯೆಯಲ್ಲಿ ನಾಗನು ಅಖಾಡಧ್ವಜದ ಕೆಳಗೆ ನಿರಂತರವಾಗಿ 24 ಗಂಟೆಗಳ ಕಾಲ ಆಹಾರವಿಲ್ಲದೆ ನಿಲ್ಲಬೇಕಾಗುತ್ತದೆ. ಈ ಎಲ್ಲ ಗಂಟೆಗಳ ಕಾಲ ಅವನ ಭುಜದ ಮೇಲೆ ದಂಡವನ್ನು ಇರಿಸಲಾಗುತ್ತದೆ ಮತ್ತು ನೀರಿನ ಪಾತ್ರೆಗಳನ್ನು ಹಿಡಿದಿಡಲು ಕೈಗಳನ್ನು ಮಾಡಲಾಗುತ್ತದೆ. ಆತನ ಸಂತಾನೋತ್ಪತ್ತಿ ಭಾಗವನ್ನು ದುರ್ಬಲಗೊಳಿಸಲು ಮತ್ತು ಆತನ ಕಾಮಾಸಕ್ತಿಯನ್ನ ನಾಶ ಮಾಡಲು ಈ ವ್ಯಾಯಾಮ ಮಾಡಿಸಲಾಗುತ್ತೆ. ಈ ಕಠಿಣ ಪ್ರಕ್ರಿಯೆಯನ್ನ ಅಖಾಡದ ಇನ್ನೋರ್ವ ಹಿರಿಯ ಸಾಧು ನಾಗಾನನ್ನು ಗಮನಿಸುತ್ತಿರುತ್ತಾರೆ.
ಕೊನೆಯದಾಗಿ ಸಂತಾನೋತ್ಪತ್ತಿ ಭಾಗವನ್ನ ವೇದ ಮಂತ್ರಗಳಿಂದ ನಿಧಾನವಾಗಿ ಹೊಡೆಯಲಾಗುತ್ತದೆ. ಈ ಮೂಲಕ ದೇಹದ ಆ ಅಂಗವನ್ನ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಎಲ್ಲ ಚಟುವಟಿಕೆಗಳನ್ನು ಅಖಾಡ ಕೇಸರಿ ಧ್ವಜದ ಅಡಿಯಲ್ಲೇ ನಡೆಸಲಾಗುತ್ತದೆ. ಈ ವೇಳೆ ಇನ್ನಿತರರಿಗೆ ಅಲ್ಲಿ ಪ್ರವೇಶ ಇರೋದಿಲ್ಲ. ಇದೆಲ್ಲದರ ನಡುವೆ ನಾಗಾಸಾಧು ಆಗುವವನು ಮನೆಗೆ ಏಕೈಕ ಮಗನಾಗಿದ್ದು ಆತನ ತಾಯಿ ಇನ್ನು ಜೀವಂತವಾಗಿದ್ದರೆ ಆತನಿಗೆ ದೀಕ್ಷೆ ನೀಡಲಾಗುವುದಿಲ್ಲ. ತಾಯಿಯ ಜವಾಬ್ದಾರಿ ಎಲ್ಲದಕ್ಕಿಂತ ಶ್ರೇಷ್ಠ ಅನ್ನುವ ಕಾರಣಕ್ಕಾಗಿ ಆತನಿಗೆ ಧರ್ಮ ರಕ್ಷಣೆಯ ಹೊಣೆ ನೀಡಲಾಗುವುದಿಲ್ಲ. ಅದನ್ನ ಹೊರತಾಗಿ ಎಲ್ಲ ಕಠಿಣ ಪರೀಕ್ಷೆಗಳ ಬಳಿಕ ಅಮಾವಾಸ್ಯೆಯ ದಿನ ಗಂಗಾ ನದಿ ತಟದಲ್ಲಿ ಸಾಧುವಿಗೆ ಲಂಗೋಟಿ ನೀಡಿ ದೀಕ್ಷೆ ನೀಡಲಾಗುತ್ತದೆ. ಅಲ್ಲಿಂದ ಮುಂದೆ ಆತನುಂಟು, ಆತನ ಆಧ್ಯಾತ್ಮ ಉಂಟು.